ಹಳೆ ದ್ವೇಷದ ಹಿನ್ನೆಲೆ ಕಲ್ಲಿನಿಂದ ಜಜ್ಜಿ ಇಬ್ಬರು ಯುವಕರ ಹತ್ಯೆ ಆಗಿರುವಂತಹ ಒಂದು ಘಟನೆ vijayapura ತಾಲೂಕಿನ ಕನ್ನೂರಿನಲ್ಲಿ ನಡೆದಿರುವಂತಹ ಒಂದು ಘಟನೆ. ಹಳೆ ದ್ವೇಷದ ಹಿನ್ನೆಲೆ ಕಲ್ಲಿನಿಂದ ಜಜ್ಜಿ ಇಬ್ಬರ ಯುವಕರ ಹತ್ಯೆ ಆಗಿದೆ. vijayapura ತಾಲೂಕಿನ ಕನ್ನೂರು ಗ್ರಾಮದಲ್ಲಿ ನಡೆದಿರುವಂತಹ ಒಂದು ಘಟನೆ. ಸಾಗರ್ ಬೆಳ್ಳೂಡಿಗೆ ಹಾಗೂ ಇಸಾಕ್ ಖುರೇಶಿ ಕೊಲೆಯಾದ ದುರ್ದೈವಿಗಳು ಅಂತ ಹೇಳಲಾಗ್ತಾ ಇರುವಂಥದ್ದು. ಇಬ್ಬರನ್ನ ಕಲ್ಲಿನಿಂದ ಜಜ್ಜಿ ಕೊಲೆಗೈದು ದುಷ್ಕರ್ಮಿಗಳು ಒಂದ್ ಕಡೆ ಪರಾರಿಯಾಗಿದ್ದಾರೆ. ಹಳೆ ವೈಷಮ್ಯದ ಹಿನ್ನೆಲೆ ಯುವಕರಿಬ್ಬರನ್ನ ಕೊಲೆಗೈದಿರುವಂತಹ ಶಂಕೆ. ಯಾಕಂದ್ರೆ ಇದೇ ಎರಡು ವರ್ಷದ ಹಿಂದೆ ಗ್ರಾಮದ ಈರಣ್ಣಗೌಡ ಮೇಲೆ ಒಂದ್ ಕಡೆ ಇವರಿಬ್ಬರು ಕೂಡ ಹಲ್ಲೆ ಮಾಡಿದ್ರು ಅನ್ನುವಂಥ ಮಾಹಿತಿ. ಸೊ ಹಾಗಾಗಿ ಕೊಲೆಯಾದಂಥ ಸಾಗರ್ ಹಾಗೂ ಇಸಾಕ್ ಖುರೇಶಿ ಇಬ್ರು ಕೂಡ ಹಲ್ಲೆ ಮಾಡಿದ್ರಂತೆ. ಕಳೆದ ಕೆಲ ದಿನಗಳ ಹಿಂದೆ ಚಿಕಿತ್ಸೆ ಫಲಿಸದೆ ಈರಣ್ಣಗೌಡ ಒಂದ್ ಕಡೆ ಮೃತಪಟ್ಟಿದ್ರು. ಇದೇ ದ್ವೇಷ ಕಾರಣಕ್ಕೆ ಇಬ್ಬರನ್ನ ಕೂಡ ಕೊಲೆಗೈದಿರುವಂತ ಸಂಶಯ ವ್ಯಕ್ತವಾಗ್ತಾ ಇದೆ. ಅವರ ಕುಟುಂಬಸ್ಥರು ಒಂದ್ ಕಡೆ ಸಂಶಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಸ್ಥಳಕ್ಕೆ vijayapura ಗ್ರಾಮೀಣ ಪೊಲೀಸರು ಒಂದ್ ಕಡೆ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸ್ತಾ ಇರುವಂಥದ್ದು. ಯಾರು ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಪೊಲೀಸ್ ಅಧಿಕಾರಿಗಳು ಮಾಹಿತಿಯನ್ನ ಆ, ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಏನೋ ಕೊಲೆಗಾರರು ಯಾರಿದ್ದಾರೆ ಬಲೆ ಬೀಸುವಂತ ಕೆಲಸ ಕೂಡ ಆಗ್ತಾ ಇದೆ. vijayapura ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಒಂದು ಘಟನೆ. ಸೊ ನಾವು ಎಲ್ಲರೂ ಕೂಡ ಅನ್ಕೊಳ್ತೀವಿ, ಆ, ಭೀಮಾ ತೀರ ಅಂತಂದಾಗ ಆ ಭಾಗದಲ್ಲಿ ಸೊ ಎಲ್ಲವೂ ಕೂಡ ಶಾಂತವಾಗಿದೆ ಅನ್ನೋ ಒಂದೊಂದು ದಿನ ಬೆಳಗಾದ್ರೆ ಈ ರೀತಿಯಾದಂಥ ಒಂದಿಷ್ಟು ಘಟನೆಗಳು ಸಹಜವಾಗಿ ಬೆಳಕಿಗೆ ಬರ್ತಾ ಇರುವಂಥದ್ದು. ನೋಡಿ, ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಇಬ್ಬರು ಆ ಯುವಕರ ಒಂದು ಕಡೆ ಹತ್ಯೆ ಆಗಿರುವಂಥದ್ದು, ಒಂದು ಕಡೆ ಸಾಗರ್ ಬೆಳವಣಿಗೆ ಹಾಗೆ ಆ ಖುರೇಶಿ ಅನ್ನುವಂಥದ್ದು, ಇಸಾಕ್ ಖುರೇಶಿ ಅನ್ನುವಂಥದ್ದು. ಸೊ ಇಲ್ಲಿ ಇಪ್ಪತ್ನಾಲ್ಕು ವರ್ಷ ಇಪ್ಪತ್ತೈದು ವರ್ಷ ಯುವಕರು ಅಷ್ಟೇ. ಸೊ ಇವರಿಬ್ಬರು ಕೂಡ ಎರಡು ವರ್ಷದ ಹಿಂದೆ ಇದೇ ಗ್ರಾಮದ ಈರಣ್ಣಗೌಡ ಅವರ ಮೇಲೆ ಒಂದಿಷ್ಟು ಹಲ್ಲೆ ಮಾಡಿದ್ರಂತೆ. ಸೊ ಬಹಳ ಅದ್ಭ ಯಾವ ರೀತಿಯಾಗಿ ಅಂತಂದ್ರೆ ಮನಸೋ ಇಚ್ಛೆಯಿಂದಾಗಿ ಹಲ್ಲೆ ಮಾಡಿದ್ರಂತೆ. ಸೊ ಈ ಹಲ್ಲೆಯಿಂದಾಗಿ ಒಂದು ಕಡೆ ಈರಣ್ಣಗೌಡರು ಚಿಕಿತ್ಸೆಯನ್ನ ಪಡಿತಾ ಇದ್ರು ಆಸ್ಪತ್ರೆಯಲ್ಲಿ. ಆದರೆ ಕಳೆದ ಕೆಲ ದಿನಗಳಿಂದ ಚಿಕಿತ್ಸೆ ಒಂದು ಕಡೆ ಫಲ ಫಲಿಸದೆ ಈರಣ್ಣಗೌಡರು ಸಾವನ್ನಪ್ಪುತ್ತಾರೆ. ಇದೇ ಸಾವನ್ನಪ್ಪಿದಂಥ ಸಂದರ್ಭದಲ್ಲಿ ಒಂದು ಕಡೆ ದ್ವೇಷವನ್ನ ಇಟ್ಟಿದ್ರು ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಸೊ ಹಾಗಾಗಿ ಸಾಗರ್ ಬೆಳವಣಿಗೆ ಹಾಗೆ ಇಸಾಕ್ ಖುರೇಶಿಗೆ ಒಂದು ಕಡೆ ಹತ್ಯೆ ಆಗಿದೆ ಅನ್ನುವಂಥ ಒಂದಿಷ್ಟು ಮಾಹಿತಿ. ಸೊ ಅಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳು ಕೂಡ ಮಾಹಿತಿ ಹಂಚುವಂಥ ಕೆಲಸ ಆಗ್ತಾ ಇದೆ. ಯಾರು ಏನು ಕತೆ, ಸೊ ಯಾಕಾಗಿ ಆಯಿತು ಅನ್ನುವಂಥದ್ದು, ಏನು ಹಳೆ ದ್ವೇಷ ಆಯಿತಾ ಅಥವಾ ಬೇರೆ ಏನಾದರೂ ವಿಚಾರಗಳು ಬೆಳಕಿಗೆ ಬರುತ್ತಾ ಅನ್ನೋದ್ರ ಬಗ್ಗೆಯೂ ಕೂಡ ಅಲ್ಲಿ ಗ್ರಾಮಸ್ಥರು ಕೂಡ ಒಂದಿಷ್ಟು ಮಾತಾಡುವಂಥ ಕೆಲಸಗಳು ಆಗ್ತಾ ಇರುವಂಥದ್ದು. ಅದ್ರ ಜೊತೆಗೆ ಪೊಲೀಸ್ ಇಲಾಖೆ ಪೊಲೀಸ್ ಅಧಿಕಾರಿಗಳು ಕೂಡ ಯಾರು ಈ ಕೊಲೆ ಮಾಡಿದ್ದಾರೆ, ಏನು ಕತೆ, ಯಾಕಂದರೆ ಈ ಭಾಗದಲ್ಲಿ ಪ್ರಮುಖವಾಗಿ ಇದೇ ದೇವ್ರ ನಿಂಬರಿಗೆ ಭಾಗದಲ್ಲೂ ಕೂಡ ಇದೇ ರೀತಿಯಾದಂಥ ಒಂದು ಘಟನೆ ಆಯಿತು. ಸೊ ಬಿರಾದರ್ ಅವರ ಆದ ನಂತರ ಒಂದು ಮತ್ತೊಂದು ಕಡೆ ಭೀಮಾ ತೀರದಲ್ಲಿ ಭೀಮಾ ತೀರ ಭಾಗ ಅಂತ ಹೇಳ್ತೀವಿ, vijayapura ಭಾಗ ಅಂತಂದಾಗ ಈ ರೀತಿಯಾದಂಥ ಘಟನೆಗಳು ದಿನ ಬೆಳಗಾದರೆ ಬಹುಶಃ ಬಹಳಷ್ಟು ನಡೀತಾ ಇರುವಂಥದ್ದು. ಪೊಲೀಸ್ ಇಲಾಖೆಯು ಕೂಡ ಒಂದಿಷ್ಟು ಎಚ್ಚೆತ್ತುಕೊಂಡು ಈ ರೀತಿಯಾದಂಥ ಘಟನೆಗಳು ಆದಂಥ ಸಂದರ್ಭದಲ್ಲಿ ಯಾರು ಯಾಕೆ ಯಾಕೆ ಆಗ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆಯೂ ಕೂಡ ಗಮನ ಹರಿಸಬೇಕಾಗಿದೆ.